ಕೊರಗ ಆಲ್ ಇನ್ ಒನ್ ಕ್ರಿಯೇಷನ್ಗೆ ತಮ್ಮೆಲ್ಲರಿಗೂ ಅಕ್ಕರೆಯ ಸ್ವಾಗತ. ಹೆಂಗದಿರಿ ಎಲ್ಲರೂ? ಆರಾಮದಿರಿ? ನಮ್ಮ ವ್ಯೂವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಅದಿರಿ ನೋಡ್ರಿ, ಎಲ್ಲರಿಗೆ ದೇವರು ಆರಾಮಾಗೆ ಇಟ್ಟಿರ್ಲಿ ಅಂತ ಹೇಳಿ ಬೇಡ್ಕೋತೀನಿ ರೀ. ನೋಡ್ರಿ, ಇದು ಹಬ್ಬದ ದಿನದದ. ಇವತ್ತು ಹೊಸ್ತಲ್ ಹುಣ್ಣಿಮೆ ರೀ. ಸ್ವಲ್ಪ ಇವತ್ತು ಸಂಡೇ ಐತಲ್ರಿ, ಎಲ್ಲ ಮಕ್ಕಳು ಮನ್ಯಾಗ ಇರ್ತಾವ. ಹಿಂಗಾಗಿ ಆರಾಮಾಗಿ ಎಲ್ಲ ಮನಿಗಿನಿ ಕ್ಲೀನ್ ಮಾಡಿ ರಂಗೋಲಿದು ಹಾಕೊಳಕತ್ತೀನಿ ರೀ. ಇವತ್ತು ಹೊಸ್ತಲ್ ಹುಣ್ಣಿಮೆದು ಏನು ವಿಶೇಷ ಅಂದ್ರೆ ರೀ, ಇದು ವಿಶೇಷ ಅನ್ಬೇಕು ಏನು ಅನ್ಬೇಕೋ ಗೊತ್ತಿಲ್ರಿ. ಯಾಕಂದ್ರೆ ರೀ, ನಮ್ದು ಮನಿ ದೇವ್ರ ರೀ ಮನೂರೆಲ್ಲಮ್ಮ ರೀ. ಮನೂರೆಲ್ಲಮ್ಮ ಅಂದ್ರೆ ಹೊಸ್ತಲ್ ಹುಣ್ಣಿಮೆ. ಈ ಹೊಸ್ತಲ್ ಹುಣ್ಣಿಮೆಗೆ ಅವಳಿಗೆ ದೇವಿಗೆ ವಿಧವೆ ಆಗ್ತಾಳ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಅರಿಶಿನ, ಕುಂಕುಮ, ತಾಳಿ ಇದು ಯಾವುದನ್ನು ಇದು ಮಾಡಂಗಿಲ್ರಿ. ಹಿಂಗಾಗಿ ಸರಿ ಹುಣ್ಣಿಮೆಗೆ ನಾವು ಭಾಳ ಸಿಂಪಲ್ಲಾಗಿ ಪೂಜೆ ಮಾಡ್ತೀವಿ. ಭಾಳ ವಿಶೇಷ ಏನಿರಲ್ರಿ. ಮುಂದಿನ ಹುಣ್ಣಿಮೆ ಬರ್ತೈತಲ್ರಿ, ಅವಾಗ ಬಣದ ಹುಣ್ಣಿಮೆಗೆ ಅವಾಗ ಎಲ್ಲ ಜೋರಾಗಿ ಚೆನ್ನಾಗಿ ಮಾಡ್ತೀವಿ. ಮತ್ತು ಹೂವು ಹಾರ ಏನೂ ತಂದಿದ್ದಿಲ್ರಿ ನಾವು, ಯಾಕಂದ್ರೆ ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ, ಊರಿಗೆ ಹೋಗಿದ್ರು. ಹಿಂಗಾಗಿ ಸಿಂಪಲ್ಲಾಗಿ ಮಾಡಾಕತ್ತೀವಿ ನೋಡ್ರಿ. ರೇಣುಕಾದೇವಿನೂ ವಿಧವೆ ಆಗಿದ್ರು ಅಂಥೇಳಿ ಕೇಳ್ತೀರೇನ್ರಿ? ಹೌದ್ರಿ. ಅವರು ತಮ್ಮ ಗಂಡನಾದ ರೇಣುಕಾದೇವಿಯ ಪತಿಯಾದ ಜಮದಗ್ನಿಯ ಭಕ್ತಿ ಮತ್ತು ತಪಸ್ಸನ್ನು ಮೆಚ್ಚಿರಿ ಶಿವ ಒಂದು ಕಾಮಧೇನು ಎಂಬ ಹಸುವನ್ನ ವರವಾಗಿ ಕೊಟ್ಟಿರ್ತಾನ್ರಿ. ಇಂಥ ಹಸುವನ್ನು ನಮ್ಮ ರಾಜ್ಯದ ಗೋಶಾಲೆಯಲ್ಲಿ ನಾವು ತಂದಿಟ್ಕೋಬೇಕು ಅನ್ನುವಂಥ ಆಸೆಗಾಗಿ ಕಾರ್ತವೀರ್ಯಾರ್ಜುನ ಎಂಬ ರಾಜ ಅದಾನಲ್ರಿ, ಬಂದು ಜಮದಗ್ನಿಯ ಮೇಲೆ ಶಸ್ತ್ರಾಸ್ತ್ರಗಳಿಂದ ಪ್ರಹಾರ ಮಾಡಿ ಹತ್ಯೆ ಮಾಡ್ತಾನ್ರಿ. ಹಿಂಗಾಗಿ ಜಮದಗ್ನಿಯವರು ತೀರ್ಕೊಳ್ತಾರ. ಹಿಂಗಾಗಿ ರೇಣುಕಾ ಎಲ್ಲಮ್ಮ ವಿಧವೆ ಆಗ್ತಾಳ. ಇಂಥ ಟೈಮ್ನ್ಯಾಗ ಪರಶುರಾಮನು ಕೈಲಾಸದಲ್ಲಿ ಶಿವನಿಂದ ಮಾತೃಹತ್ಯೆ ಪಾಪದಿಂದ ವಿಮೋಚನೆಯಾಗಿ ಪರಶು ಅಸ್ತ್ರವನ್ನು ಪಡಿತಿರ್ತಾನ. ಮತ್ತು ಪಾರ್ವತಿ ದೇವಿಯನ್ನು ಒಲಿಸಿಕೊಂಡು ಅಂಬಿಕಾಸ್ತ್ರವನ್ನು ಪಡೆದಿರ್ತಾನೆ. ಇದೇ ಟೈಮಿಗೆ ರೇಣುಕಾ ಎಲ್ಲಮ್ಮ ಪತಿಯ ಸ್ಥಿತಿಯನ್ನು ಬಂದು ನೋಡಿ ಮಗು ಪರಶುರಾಮ ಎಂದು ಕರೀತಾಳೆ. ಅವಾಗ ಪರಶುರಾಮ ಬಂದು ನೋಡಿ ತುಂಬಾ ಸಿಟ್ಟಿನವನ್ರಿ ಪರಶುರಾಮ ಅಂದ್ರ. ಬಂದು ಏನಾಯ್ತಮ್ಮ ಅಂತ ಕೇಳಿದಾಗ ಎಲ್ಲ ವಿಷಯವನ್ನು ತಿಳಿದುಕೊಳ್ತಾನ್ರಿ. ಹೀಗೆಲ್ಲ ಆಯ್ತು ಅಂತ ಹೇಳ್ತಾಳ್ರಿ ರೇಣುಕಾ ಎಲ್ಲಮ್ಮ. ಅವಾಗ ಪರಶುರಾಮ ಏನ್ ಮಾಡ್ತಾನ, ತನ್ನ ತಂದೆ ಸಾವಿಗೆ ಕಾರಣ ಆದ ಕಾರ್ತವೀರ್ಯಾರ್ಜುನನನ್ನು 21 ಬಾರಿ ಈ ಇಡೀ ಪ್ರಪಂಚವನ್ನು ಸುತ್ತು ಹಾಕಿ 21 ಬಾರಿ ಹೊಡಿತಾನಂತ್ರಿ. ಅವಾಗ ಅವನನ್ನು ಸಾಯಿಸಿ ತಮ್ಮ ಅಜ್ಜನವರಾದ ಅಂದ್ರೆ ಜಮದಗ್ನಿಯ ತಂದೆಯವರಾದ ರುಚಿಕ ಮುನಿಗಳು ತಮ್ಮ ದಿವ್ಯ ಜ್ಞಾನ ದೃಷ್ಟಿಯಿಂದ ತಮ್ಮ ಮಗನಾದ ಜಮದಗ್ನಿಗೆ ಸಂಜೀವಿನಿ ಮಂತ್ರದಿಂದ ಪುನರ್ಜನ್ಮವನ್ನು ಕೊಡ್ತಾರೆ. ಆವಾಗ ಮತ್ತೆ ನಮ್ಮ ರೇಣುಕಾದೇವಿ ರೀ, ಎಲ್ಲಮ್ಮ ಮತ್ತು ಮುತ್ತೈದೆ ಆಗ್ತಾರೆ. ಹಿಂಗಾಗಿ ರೀ ಈ ಹಬ್ಬ ಏನು ಅಷ್ಟೇನು ಇದು ಹಬ್ಬ ಅಲ್ರಿ, ಹುಣ್ಣಿಮೆಯನ್ನ ಅಷ್ಟೇನು ವಿಶೇಷವಾಗಿ ಮಾಡಂಗಿಲ್ರಿ. ನಾವು ಅಷ್ಟೇ ಸಿಂಪಲ್ ಆಗಿ ಮಾಡ್ತೀವ್ರಿ. ನಮ್ಮ ತವ್ರ ಮನೆ ಕಡೆ ಎಲ್ಲ ಪರಡಿ ತುಂಬುದು, ಪರಡಿ ಎಲ್ಲ ತುಂಬ್ತಾರೆ. ಮತ್ತು ಡೊನಿ ಕಟ್ಟಿ ಇರ್ತಾವಲ್ರಿ, ಅಲ್ಲೆಲ್ಲ ಪರಡಿ ಎಲ್ಲ ಒಯ್ದು ಪರಡಿ ತುಂಬ್ತಾರ, ಎಲ್ಲ ಇದು ಮಾಡ್ತಾರೆ. ನಮ್ಮ ಕಡೆನೂ ಹಿಂಗೆ ಐತೆ ನೋಡ್ರಿ. ನಾವು ಇನ್ನೂ ಪರಡಿ ತಗೊಂಡಿಲ್ಲ, ಇಷ್ಟೇ ಮಾಡ್ತೀನಿ ರೀ. ಇವತ್ತು ಪೂಜೆ ಅದು ಎಲ್ಲ ಮಾಡಿದೆ ರೀ ನಾನು. ಸಿಂಪಲ್ಲಾಗೆ ಮಾಡಿದೆ ರೀ. ಹಾರ ಇದ್ದಿದ್ದಿಲ್ಲ, ದಂಡಿ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಇರಲಿ ಬಿಡು ಅಂಥೇಳಿ ನಮಗೂ ಹೋಗಾಕೂ ಆಗಿದ್ದಿಲ್ಲ. 2 ದಿನ ಆರಾಮ ಇದ್ದಿಲ್ಲ ರೀ. ಹಿಂಗಾಗಿ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೆ ನೋಡ್ರಿ. ಅಷ್ಟೆಲ್ಲ ಮಾಡೋದ್ರಾಗ ಪೂಜೆದು ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ ರೀ ನಾನು ಇವತ್ತು. ನಮಗೂ 2 ದಿನ ಆರಾಮಿಲ್ಲದಕ್ಕಾಗಿ ಅಡುಗೆನೂ ಭಾಳ ಏನು ಅಷ್ಟು ಇದು ಮಾಡಿದ್ದಿಲ್ಲ ರೀ ನಾನು. ಸುಮ್ಮ ಇವತ್ತು ಕರಿಗಡುಬು ಮತ್ತು ಹಸಿಮೆಣಸಿನ್ಕಾಯಿ ಕಟ್ಟಿನ ಸಾರು ಮಾಡಿ ಬಿಡ್ಬೇಕಂಥೇಳಿ ಮಾಡಿದ್ದೆ ರೀ. ನೋಡ್ರಿ, ಪೂಜೆ ಎಲ್ಲ ಎಷ್ಟು ಚಂದ ಆಗ್ಯದಲ್ರಿ. ನನಗೆ ಸಿಂಪಲ್ ಆದರೂ ಇಷ್ಟು ಪೂಜೆ ಹೀಗೆಲ್ಲ ತೊಳೆದು ದೇವ್ರ ಪೂಜೆ ಮಾಡೋದ್ರಿಂದ ಭಾರಿ ಇದು ಅನ್ನಿಸ್ತದೆ ನೋಡ್ರಿ ಮನಸ್ಸಿಗೆ ಪೂಜೆ ಗೀಜೆ ಮಾಡೋದ್ರಿಂದ. ಒಂದು ಕಮೆಂಟ್ ಮಾಡಿರಿ ಪೂಜೆದು ಹೆಂಗಾಗಿತ್ತು ಅಂಥೇಳಿ. ಕಮೆಂಟ್ ಮಾಡೋದ್ರಿಂದ ಏನು ದೊಡ್ಡದು ಏನಪ್ಪ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಮೆಂಟಿಂದನ ನಮಗೆ ಸ್ಫೂರ್ತಿಯಾಗಿರ್ತದೆ ರೀ. ನಮ್ಗೆ ಇನ್ನೊಮ್ಮೆ ಇಂಥವೆಲ್ಲ ಮಾಡು ಚೆಂದ ಚೆಂದಾಗಿ ಮಾಡ್ಬೇಕಂದ್ರೆ ಸ್ಫೂರ್ತಿದಾಯಕವಾಗಿರ್ತದೆ. ನಿಮ್ಮ ಕಮೆಂಟ್ ಭಾಳ ಕಡಿಮೆ ಅಂತ ತಿಳ್ಕೊಬೇಡ್ರಿ, ಭಾಳ ವ್ಯಾಲ್ಯೂ ಐತ್ರಿ ನಿಮ್ಮ ಕಮೆಂಟ್ಗೆ. ಹಿಂಗಾಗಿ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಐಕನ್ ಹೊಡೆದು ಅಲ್ಲೇ ಆಲ್ ಅಂಥೇಳಿ ಆಯ್ಕೆ ಮಾಡಿರಿ. ಯಾಕತ್ತಂದ್ರೆ ರೀ, ನಾವೇನೋ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನಿಮಗೆ ಬರ್ತಾವ್ರಿ. ದಯವಿಟ್ಟು ಸ್ಕಿಪ್ ಮಾಡಲಾರ್ದ ಪೂರ್ತಿ ವಿಡಿಯೋ ನೋಡಿರಿ. ನಮ್ಮ ಮಾಡೋ ರೆಸಿಪಿಗಳು ಮತ್ತು ಹಬ್ಬದ ವಿಶೇಷಗಳು ಏನಾದರೂ ಹೇಳಿದ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಕಮೆಂಟ್ ಅಂತೂ ಭಾಳ ಭಾಳ ಮುಖ್ಯ ಅದ ನೋಡ್ರಿ ನಮ್ಗೆ. ಅಷ್ಟೊತ್ತಿಗೆ ನಮ್ಮ ಚಿನ್ನೂರಿ ನಾಷ್ಟಾಕ್ ಮಾಡ್ಕೊಂಡಿದ್ರಿ. ಮಾಡ್ಕೊಂಡು ಸ್ವಲ್ಪ ಬ್ಯಾಳಿ ಎಲ್ಲ ಕುದಿಸಿಟ್ಟಿದ್ಲು. ಇದೆಲ್ಲ ನೋಡ್ರಿ ಕಟ್ಟಿನ ಸಾರಿಗೆ ಬೇಕಾದದ್ದು. ಹುಣಸೆಹಣ್ಣು, ಕೊತ್ತಂಬರಿ, ಕೊಬ್ಬರಿ, ಒಣ ಕೊಬ್ಬರಿ ರೀ, ಬೆಳ್ಳುಳ್ಳಿ, ಹಸಿ ಎಲ್ಲ, ಕರಿಬೇವು, ಹಸಿಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ, ದಾಲ್ಚಿನ್ನಿ, ಟೊಮ್ಯಾಟೊ, ಈರುಳ್ಳಿ, ಪಲಾವ್ ಎಲೆ ಮತ್ತು ಒಂದು ಏಲಕ್ಕಿ, ಲವಂಗ ಇಷ್ಟೆಲ್ಲ ಹಾಕೀನಿ ನಾನು. ನೋಡ್ಕೊರಿ, 4 ಲವಂಗ ಅದಾವ್ರಿ, ದಾಲ್ಚಿನ್ನಿ 2 ಸ್ಪೂನ ಧನಿಯಾ ಅದಾವ್ರಿ, ಕೊತ್ತಂಬರಿ, ಹುಣಸೆ ಹಣ್ಣು ರೀ, ಇಷ್ಟೆಲ್ಲ ಹಾಕ್ಕೋಬೇಕು ನೋಡ್ರಿ. ಅಂದ್ರೆ ಹಸಿಮೆಣಸಿನ್ಕಾಯಿ ಕಟ್ಟಿನ ಸಾರು ಭಾರಿ ಚಂದ ಆಗ್ತೈತೆ ರೀ. ಹೆಂಗೆ ಮಾಡೋದು ಅಂತ ಹೇಳ್ತೀನಿ ರೀ. ನೋಡಿ, ಇಷ್ಟೆಲ್ಲ ಕಡ್ಲಿ ಬೇಳೆ ಕುದಿಸಿಟ್ಟಾಳ್ರಿ. ಸುಮ್ಮ ಹಯಗ್ರೀವ ಮಾಡ್ಬೇಕಂತೇಳಿ ಮಾಡಿದ್ದೆ ನಾನು. ನಮ್ಮ ಶ್ರೀಹರಿ ಭಾಳ ದಿನ ಆಯ್ತು ಮಮ್ಮಿ ಏನೂ ಮಾಡಿಲ್ಲ, ಮಾಡಿಕೊಡು ಅಂತಂದನ್ರಿ. ದೀಪಾವಳಿಗೆ ಮಾಡಿದ್ದೆ ನಾನು, ಮತ್ತು ಹೊಳ್ಳಿ ಹೀಗೆ ಮಾಡಾಕತ್ತೀನಿ ರೀ. ಹೀಗಾಗಿ ಮಾಡಿ ಮಮ್ಮಿಯನ್ನ ನಾ ಬ್ಯಾಳಿ ಎಲ್ಲ ಇದು ಮಾಡ್ಕೊಳತ್ತೀನಿ. ಕಟ್ಟು ಬಸದು ಇಡ್ಲಾಕತ್ತೀನಿ ರೀ. ಸ್ವಲ್ಪ ಹಾಕಿದ್ದೀನಿ ರೀ ಬ್ಯಾಳಿ ನಾನು, ಸುಮ್ಮ ಹಯಗ್ರೀವ ಮಾಡಿಬಿಡ್ಬೇಕಂತೇಳಿ. ಅಷ್ಟರೊಳಗೆ ಮತ್ತೆ ಕಡುಬು ಮಾಡಿದ್ರೆ ಆಯ್ತಳ ಅಂಥೇಳಿ ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದಿಷ್ಟು ಬ್ಯಾಳಿನ ಸಾರಿಗೆ ತೆಗೆದಿಟ್ಟು ಉಳ್ದದ್ದು ಬೆಲ್ಲ ಸೇರಿಸಿ ಇಟ್ಕೋತೀನಿ ರೀ. ಹಾಗೆ ಅಕ್ಕಿನ ತೊಳೆದು ಅನ್ನಕ್ಕೆ ಇಟ್ಟೆ ರೀ ಬಾಜುಕ. ಈಗ ಒಂದು ಒಂದು ಮಾಡ್ಕೋತ ಕೂತ್ರೆ ಆಗೋದಿಲ್ಲ ರೀ, ಎಲ್ಲ ಒಂದ್ರ ಜೊತೆ ಮತ್ತೊಂದೆಲ್ಲ ಮಾಡಿದ್ರೆ ಬೇಗ ಬೇಗ ಆಗ್ತೈತೆ ರೀ. ಮೊದಲೇ ಟೈಮ್ ಒಂದಾಗಿತ್ತು. ನಮ್ಮ ಚಿನ್ನು ಒಬ್ಬಾಕಿ ಮನ್ಯಾಗ ಅದಾಳ್ರಿ, ನಾಷ್ಟಾಕದು ಮಾಡಿ ಕೊಟ್ಲು ಅಂಥೇಳಿ ಬೇಗ ಬೇಗ ಆಯ್ತು ರೀ. ಒಂದಿಷ್ಟೆಲ್ಲ ಎಲ್ಲ ಹೆಲ್ಪ್ ಮಾಡಿದ್ರಿ ಆಕಿನೂ ಕೈಯಾಗ. ಮತ್ತು ಈಗ ಕ್ಯಾಮ್ರಾನು ಆಕಿನೇ ಹಿಡ್ಕೋಬೇಕ್ರಿ ಈಗ, ಯಾಕಂದ್ರೆ ರೀ ಇದು ಯಾವಾಗ ಬಂದ್ ಆಗ್ತೈತಿ ಗೊತ್ತಿಲ್ಲ ರೀ ಫೋನ್. ಹಿಂಗಾಗಿ ಕೆಲವೊಂದೆಲ್ಲ ನಾ ಇಷ್ಟು ದಿನ ಎಲ್ಲ ಮಾಡಿದ ವಿಡಿಯೋ ಎಲ್ಲ ಕೆಲವೊಂದೆಲ್ಲ ಸ್ಕಿಪ್ ಆಗಿಬಿಟ್ಟಾವ. ಯಾವಾಗ ಬಂದ್ ಆಗ್ತೈತೆ ಅನ್ನೋದೇ ಗೊತ್ತಾಗಂಗಿಲ್ಲ. ಅದಕ್ಕೆ ಚಿನ್ನು ನೀನೇ ಹಿಡ್ಕೊ ಅಂತ ಹೇಳೋಣ ನಾ ರೀ. ಈ ವಿಡಿಯೋ ಪೂರ್ತಿ ಮುಗಿತನ ಆಕಿನೇ ಹೆಲ್ಪ್ ಮಾಡ್ಯಾಳ ನೋಡ್ರಿ. ಹಂಗೆ ನನ್ಗೆ ಕಟ್ ಮಾಡಿಕೊಡೋದು ಎಲ್ಲ ಕೆಲಸ ಮಾಡೋದು ಹಾಗೆ ಮಾಡ್ತಿದ್ದಳು ರೀ. ನೀವು ಹೂರ್ಣ ಹರ್ಕೊಳ್ಳೋದು ಎಲ್ಲ ಮಾಡೋದು ಎಲ್ಲ ದೀಪಾವಳಿ ಹಬ್ಬದ ವಿಡಿಯೋದೊಳಗೆ ತೋರ್ಸಿನಿ, ಅದಕ್ಕೆ ಭಾಳ ಏನು ಹೇಳಕ್ಕೆ ಹೋಗಿಲ್ಲ ರೀ ನಾನು. ಚಿನ್ನು ರಾಜು ಮನ್ಯಾಗದಾರ ಅಂತೇಳಿ ಆರಾಮಾಗಿದ್ದೀನಿ ನೋಡ್ರಿ. ಇಲ್ಲ ಅಂದ್ರೆ ದಿನಾಲು ಹೆಂಗೆ ಆಗ್ತಿದ್ರು, ಅವ್ರಿಬ್ರಿಗೆ ಮೊದಲು ಕಳಿಸ್ಬೇಕ್ರಿ, ಆಮೇಲಿಂದೆಲ್ಲ ಮಾಡ್ಕೋತ ಕೊಡ್ಬೇಕ್ರಿ ನಾನು. ಹಿಂಗೆ ಆಗ್ತಿತ್ತು. ಈಗ ನಿವಾಂತ ಅನಿಸ್ಲಾಗ್ತೈತಿ ನನಗೆ ಇವತ್ತು ಹಬ್ಬ ಮಾಡಕ್ಕೆ. ಇಷ್ಟರೊಳಗೆ ಎಷ್ಟು ಕಡಬು ಆಗ್ತಾವೆ, ದೇವ್ರಿಗೆ ಒಂದು ಐದಾದ್ರೆ ಸಾಕ್ರಿ ನಮ್ಗೆ ಕಡಬ. ಒಂದೆರಡು ಕಡಬ, ಒಂದು 10 ಕಡಬ ದೇವ್ರಿಗೆ ರೀ, ಒಂದು 7-8 ಕಡಬ ನಮಗಾದ್ರೆ ಸಾಕ್ರಿ. ಇಷ್ಟೇ ಹಾಕೀನಿ ರೀ ಬ್ಯಾಳಿ ನಾನು, ಭಾಳ ಏನು ಬೇಡ ಅಂತೇಳಿ. ಕಡುಬು ಅನ್ನ ಸಾರು ಮಾಡಿಬಿಟ್ರೆ ಆಯ್ತು ಅಂಥೇಳಿ, ಮತ್ತು ಸಂಜೆಗೆ ಏನ್ರಿ ಮಾಡಿದ್ರೆ ಆಯ್ತು ಅಂಥೇಳಿ ಇಷ್ಟೇ ಮಾಡಾಕತ್ತೀನಿ ರೀ. ಮತ್ತು ಸಂಜೆನಾಗ ಚಪಾತಿ ಪಲ್ಯದು ಮಾಡಿಕೊಟ್ಬಿಡ್ತೀನಿ ರೀ. ನಮ್ಮ ಮನೆಯವ್ರು ಮನ್ಯಾಗ ಇದ್ದಿದ್ದಿಲ್ಲ ರೀ. ನನ್ನ ಮಗಳಿಗೆ ಅಂತ ನಮ್ಮ ಮಗನಿಗೆ ಅಂತೂ ಕಟ್ಟಿನ ಸಾರು ಮಾಡಿದ್ರೆ ಭಾಳ ಇಷ್ಟ ಆಗ್ತದೆ. ಹಿಂಗಾಗಿ ಕಟ್ಟಿನ ಸಾರು ಅನ್ನ ಕರಿಗಡುಬು ಮಾಡಿಕೊಟ್ಟಿನಿ ನೋಡ್ರಿ. ಸೂಟಿ ಇದ್ರಂತ್ರ ಮಕ್ಕಳಿಗೆ ಭಾಳ ಭಾಳ ಖುಷಿಯಾಗಿ ಮಾಡ್ಲಕ್ಕಾಗ್ತೈತ್ರಿ. ಪೂಜೆ ಆಗಲಿ, ಒಂದು ದೇವ್ರ ಅಡುಗೆ ಆಗಲಿ, ಏನೇ ಒಂದು ಮಾಡ್ಲಕ್ರಿ ಖುಷಿ ಅನಿಸ್ತೈತ್ರಿ. ಇಲ್ಲ ಅಂದ್ರೆ ಮುಂಜಾನೆ ಮುಂಜಾನೆ ಅವ್ರಿಗೆ ಕಳಿಸ್ಬೇಕು, ಒಂದು ಬಿಟ್ಟರು ಒಂದು ಒಯ್ದರು ಅಂಥೇಳಿ ಅನ್ಕೋತನ ಕೂಡೋದಾಗ್ತೈತಿ. ದಿನ ಮೊದಲು ಅವ್ರಿಗೆ ಇಬ್ರಿಗೆ ಕಳಿಸಿ ಆಮೇಲೆ ಮಾಡ್ಕೋತ ಕೊಡ್ತಿದ್ದೆ ರೀ. ಇವತ್ತು ನಿವಾಂತ ಅನಿಸೈತಿ ನೋಡ್ರಿ ನನಗೆ ಇಷ್ಟೆಲ್ಲ ಮಾಡ್ಕೊಳಕ್ಕೆ. ಇದಿಷ್ಟು ಬ್ಯಾಳಿ ರೀ ಸಾರಿಗೆ ತೆಗೆದಿಟ್ಟಿದ್ದೆ ರೀ. ಯಾಕಂದ್ರೆ ಕಟ್ಟು ಭಾಳ ಗಟ್ಟಿ ಬರಂಗಿಲ್ಲಲ್ರಿ, ಅದಕ್ಕೆ ಸ್ವಲ್ಪ ನೀರು ಕುದಿಸಿ ಹಾಕ್ಕೊಂಡು ಸ್ವಲ್ಪ ಬ್ಯಾಳಿನ ಒರೆದು ಹಾಕಿದೆ ರೀ ನಾನು.
ಉಳ್ದದ್ದೆಲ್ಲ ಹುರ್ಕೋಬೇಕ್ರಿ ಇವೆಲ್ಲ ಮಸಾಲೆ. ಹೋದ ಸರಿ ಇದೆಲ್ಲ ಸ್ಕಿಪ್ ಆಗಿಬಿಟ್ಟಿತ್ತು ರೀ ಮಸಾಲೆ ಹುರ್ಕೊಳ್ಳೋದು. ಹೀಗೆ ನೋಡ್ಕೊರಿ, ಧನಿಯಾ ಮತ್ತು ಲವಂಗ, ದಾಲ್ಚಿನ್ನಿ ಎಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತಾನ ಹುರ್ಕೋಬೇಕ್ರಿ ಸಣ್ಣ ಉರಿ ಒಳಗೆ. ಹಿಂಗೆ ಮಾಡಿ ಒಮ್ಮೆ ನೋಡ್ರಿ ನೀವು, ಕಟ್ಟಿನ ಸಾರನ್ನ ಮಾಡಿದಂಗೆ ಭಾರಿ ಬೆಸ್ಟಾಗ ಆಗ್ತೈತ್ರಿ ಅದು. ಇವೆಲ್ಲ ಒಂದೊಂದಾಗಿ ಹುರ್ಕೋಬೇಕ್ರಿ. ಹೋದ ಸರಿ ಉಳ್ಳಾಗಡ್ಡಿ ಮತ್ತು ಒಣ ಕೊಬ್ಬರಿ ಸುಟ್ಕೊಂಡಿದ್ದೆ ರೀ, ಈ ಸರಿ ಹುರ್ಕೊಂಡು ಮಾಡ್ಲಾಕತ್ತೀನಿ ರೀ. ಈ ಥರ ಮಾಡಿದ್ರೂ ಚಂದ ಆಗ್ತೈತ್ರಿ ಕಟ್ಟಿನ ಸಾರು. ನಮ್ಮ ಕಟ್ಟಿನ ಸಾರು ಅಂತೂ ಜಾಸ್ತಿನೇ ಮಾಡಿರ್ತೀನಿ ಮಾಡಿದಾಗ ರೀ. ಈ ಸರಿ ಸ್ವಲ್ಪ ಕಡಿಮೆ ಮಾಡಿದ್ದೆ ನಾನು. ಹಿಂಗಾಗಿ ಭಾಳ ಮಾಡೋದೇನು ಬ್ಯಾಡ ಅಂಥೇಳಿ ಇವೆಲ್ಲ ಹುರ್ಕೋಬೇಕು ನೋಡ್ರಿ. ಒಣ ಕೊಬ್ಬರಿ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡೀನಿ ರೀ ನಾನು. ಚೆನ್ನಾಗಿ ಹುರ್ಕೊಂಡು ಎಲ್ಲ ಮಿಕ್ಸರ್ಗೆ ಹಾಕೋಬೇಕ್ರಿ. ಏನೇನು ಅಂಥೇಳಿ ಹೇಳ್ತೇನೆ ರೀ, ಏನೇನು ಮಿಕ್ಸರ್ಗೆ ಹಾಕೊಳ್ಳೋದು ಅಂಥೇಳಿ. ಹಸಿ ಮೆಣಸಿನ್ಕಾಯಿ, ಇದು ಹುಣಸೆಹಣ್ಣು ಹಿಸಿಕಿಟ್ಕೊಳಕತ್ತಿದ್ದೆ ರೀ. ಹಾಗೆ ಇದು ಕಟ್ಟು ಕುದಿಯಾಕಿಟ್ಟಿದ್ದೆ ರೀ. ಇವೆಲ್ಲ ಹುರ್ಕೊಂಡು ಮಸಾಲೆ ಎಲ್ಲ ಮಿಕ್ಸರ್ಗೆ ಹಾಕೋಬೇಕ್ರಿ. ಅದ್ರಕ, ಬೆಳ್ಳುಳ್ಳಿ ಹತ್ರನೂ ಸ್ವಲ್ಪ ಹಾಕೋಬೇಕ್ರಿ. ಉಳಿದದ್ದು ಒಗ್ಗರಣೆ ಹಾಕಕ್ಕೆ ತೆಗೆದಿಟ್ಕೊಂಡೀನಿ ರೀ. ಎಲ್ಲ ಮಿಕ್ಸರ್ಗೆ ಹಾಕಿದ್ರೆ ಚೆನ್ನಾಗಿ ನುಣ್ಣಗೆ ಹಾಕಿಟ್ಕೊಬೇಕ್ರಿ. ಹಿಂಗಾಗ್ಬೇಕು ನೋಡ್ರಿ. ಈಗ ಒಗ್ಗರಣೆ ಹಾಕ್ತೀನಿ ರೀ ಸಾರಿಗೆ. 2 ಸ್ಪೂನ್ ಎಣ್ಣೆ ಹಾಕ್ಬೇಕ್ರಿ. ಹಾಕಿ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಸಾಸ್ವೆ, ಜೀರಿಗೆ ಹಾಕ್ಬೇಕ್ರಿ. ಹಾಕಿ ಚಟಪಟ ಅಂದಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕ್ಬೇಕ್ರಿ. ಹಾಕಿದ ಮೇಲೆ ಮಸಾಲೆ ಎಲ್ಲ ಹಾಕಿ ಚಂದಂಗೆ ಎಣ್ಣೆ ಒಳಗೆ ಹುರ್ಕೋಬೇಕು ನೋಡ್ರಿ. ಹುರ್ಕೊಳ್ಳೋದು ಮೇನ್ ಆತು ನೋಡ್ರಿ ಮಸಾಲೆ ಎಲ್ಲ. ಈಗ ಜೀರಿಗೆ ಹಾಕಾಕತ್ತೀನಿ ರೀ. ಜೀರಿಗೆ ಎಲ್ಲ ಚಟಪಟ ಸಿಡಿದ ಮೇಲೆ ಪಲಾವ್ ಎಲೆ ಹಾಕೀನಿ ರೀ. ಕರಿಬೇವು, ಕೊತ್ತಂಬರಿ ಹಾಕೀನಿ ರೀ. ಕೊತ್ತಂಬರಿ ಅಲ್ರಿ, ಕರಿಬೇವು ಮತ್ತು ಬೆಳ್ಳುಳ್ಳಿ, ಟೊಮಾಟೊ ಹಾಕೀನಿ ರೀ. ಹಾಕಿ ಎಣ್ಣೆ ಒಳಗೆ ಹಿಂಗೆ ಹುರ್ಕೋಬೇಕ್ರಿ ಇವೆಲ್ಲ. ಒಗ್ಗರ್ಣೆ ಚಂದ ಇದ್ರನ ಅಡುಗೆ ಮಸ್ತ್ ಆಗ್ತೈತ್ರಿ. ಹಸಿ ಎಣ್ಣೆಗೆಲ್ಲ ಮಾಡಿಬಿಟ್ಟಿವಿ ಅಂದ್ರೆ ಅದು ಕಾಯೋಕ್ಕಿಂತ ಮೊದಲೇ ಇದು ಒಂದು ಸ್ವಲ್ಪ ರುಚಿನೇ ಬರಲ್ರಿ, ಹಸಿ ಹಸಿ ಎಣ್ಣೆ ವಾಸನೆ ಬರ್ತೈತ್ರಿ. ಹಿಂಗೆ ಚೆನ್ನಾಗಿ ಮಂದ ಉರಿ ಒಳಗೆ ಚೆನ್ನಾಗಿ ಹುರ್ಕೋಬೇಕ್ರಿ ಎಲ್ಲ ಮಸಾಲೆ. ಈಗ ಮಸಾಲೆ ಹಾಕ್ಕೋತೀನಿ ರೀ. ಮಸಾಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೋಬೇಕ್ರಿ. ಚೆನ್ನಾಗಿ ಕಲರ್ ಚೇಂಜ್ ಆಗುತ್ತನ, ಎಣ್ಣೆ ಬಿಡುತ್ತನ ಚೆನ್ನಾಗಿ ಹುರ್ಕೊಂಡೇವು ಅಂದ್ರೆ ಮಸ್ತ್ ಆಗ್ತೈತ್ರಿ ಕಟ್ಟಿನ ಸಾರು. ಒಮ್ಮೆ ಹಿಂಗೆ ಮಾಡಿ ನೋಡ್ರಿ ನೀವು, 3 ದಿನ ಆದರೂ ಕಟ್ಟಿನ ಸಾರು ತಿಂದೇ ತಿಂತೀರಿ ನೀವು. ಏನು 3 ದಿನ ಇಟ್ರು ಹಾಳಾಗಲ್ರಿ. ಸ್ವಲ್ಪ ಹಿಂಗೆ ಹಾಕೋರಿ.
ಕಟ್ಟಿನ ಸಾರು ಮಾಡಿದ್ವಿ ಅಂದ್ರೆ ನಮ್ಮ ಕಡೆ ಮೊದಲು ಬೇಕೇ ಬೇಕ್ರಿ. ಕಡುಬು ಮತ್ತು ಹೋಳ್ಗೆ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ ಕಟ್ಟಿನ ಸಾರು. ನೋಡ್ರಿ, ಕಲರ್ ಎಷ್ಟು ಚಂದ ಕಾಣತೈತಿಲ್ರಿ. ನನಗಂತೂ ಭಾಳ ಚಂದ ಅನಿಸ್ಲಾತೈತ್ರಿ ಇದು ಕಟ್ಟಿನ ಸಾರು. ನೋಡ್ರಿ, ಕಲರ್ ಎಷ್ಟು ಮಸ್ತ್ ಬಂತು ನೋಡ್ರಿ ಇದು. ಹುಣಸೆ ಹಣ್ಣು ಹಾಕೋಬೇಕ್ರಿ ಒಗ್ಗರಣೆ ಒಳಗೆ ಹಾಕಿ ಸ್ವಲ್ಪ ಮುಚ್ಚಿಟ್ಟು ಎಣ್ಣೆ ಬಿಡುತ್ತನ ಮುಚ್ಚಿಟ್ಕೋಬೇಕ್ರಿ. ನೋಡ್ರಿ, ಎಲ್ಲ ಎಣ್ಣೆ ಬಿಟ್ಟೈತ್ರಿ ಬಾಜುಕ. ಈಗ ಕಾಯಿಸಿದ್ನಲ್ರಿ ಕಟ್ಟ, ಅದನ್ನು ಹಾಕೋಬೇಕ್ರಿ. ಸ್ವಲ್ಪ ಮಾಡೀನಿ ಈಗ ಅಡ್ಗೆ ಎಷ್ಟೈತಲ್ರಿ ಬೋಗಣಿ, ಇದ್ರ ತುಂಬ ಆಗಷ್ಟು ಮಾಡಿದ್ದೆ ರೀ ನಾನು, ಭಾಳ ಏನು ಮಾಡಿಲ್ಲ. ನೋಡ್ರಿ, ಈಗ ಹಿಂಗೆ ಕಾಣತೈತಿಲ್ರಿ, ಕುದ್ದ ಮೇಲೆ ಮಸ್ತ್ ಕಾಣ್ತೈತ್ರಿ ಇದು. ಚೆನ್ನಾಗಿ ಉರಿ ಒಳಗೆ ಕುದಿಸ್ಬೇಕ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ಬಿಡ್ತೀನಿ ರೀ. ಹಾಕ್ಕೊಂಡು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿ ಅಂದ್ರೆ ಚಂದ ಕುದಿಬೇಕು ನೋಡ್ರಿ ಮಸ್ತಾಗಿ. ಸಣ್ಣ ಉರಿ ಒಳಗೆ ರೀ ಕುದ್ದತ್ತಂದ್ರೆ ಚಂದ ಆಗ್ತೈತ್ರಿ ಕಟ್ಟಿನ ಸಾರು. ಕುದಿದೆ ಮೇನ್ ಇದು ಐತಿ ನೋಡ್ರಿ ಇದಕ್ಕೆ. ಇದ್ರಾಗ ಸ್ವಲ್ಪ ನೀರು ಕಾಯಿಸಿ ಹಾಕೊಂಡ್ಬಿಡ್ತೀನಿ ರೀ ಕಟ್ಟಿನ ಸಾರು. ಹಾಂ, ಆಯ್ತು ನೋಡ್ರಿ, ಇಷ್ಟಾದ್ರೆ ಬರೋಬ್ಬರಿ ಆಗ್ತೈತ್ರಿ ನಮ್ಮ ಕಟ್ಟಿನ ಸಾರು. ಮತ್ತು ಹಾಗೆ ಹೂರ್ಣಾನು ಹುರ್ಕೊಳಕತ್ತಿದ್ದೆ ರೀ ನಾನು ಈ ಕಡೆ. ಹೂರ್ಣ ಹುರ್ಕೊಳ್ದಲ್ರಿ, ಹರ್ಕೊಳಕತ್ತಿದ್ದೆ. ಎಲ್ಲ ತೋರಿಸಿ ನಿಮಗೆ, ಮತ್ತು ಇನ್ನು ಬೇಕಂತ ಅನ್ಸಿದ್ರೆ ನೋಡಲಿ ಅಂಥೇಳಿ ಇದು ಮಾಡತ್ತೀನಿ ರೀ. ಈ ಜರಡಿ ಒಳಗೆ ಹಾಕಿ ಇದು ಮಾಡ್ಕೊಳಕತ್ತೀನಿ. ನಾ ಇನ್ನೊಂದು ಥರಾನು ಮಾಡ್ಕೋತೀನಿ ರೀ ಹೂರ್ಣ. ಇನ್ನೊಂದು ಸರಿ ಮಾಡಿದಾಗ ತೋರಿಸ್ತೀನಂತ ಯಾವ ಥರ ಮಾಡ್ತೀನಿ ಅಂಥೇಳಿ. ಅದು ಭಾಳ ಲೈಕ್ ಆಗ್ತೈತ್ರಿ ನನಗೆ ಇದ್ರಕ್ಕಿನ್ನ. ಅದನ್ನು ಹೆಂಗೆ ಮಾಡೋದಂತೇಳಿ ಇನ್ನೊಂದು ಸಲ ಮಾಡಿದಾಗ ತೋರಿಸ್ತೀನಿ ರೀ. ಅದು ಚಂದ ಆಗ್ತೈತ್ರಿ ಹೂರ್ಣ. ಹೂರ್ಣನೂ ರೆಡಿ ಐತ್ರಿ ಕಡುಬು ಮಾಡಕ್ಕೆ. ಹಂಗೆ ಕಟ್ಟಿನ ಸಾರಿಗೆ ಒಂದಿಟ ಕೊಬ್ಬರಿ, ಹಸಿ ಕೊಬ್ಬರಿ ಜಜ್ಜಿ ಹಾಕೋಬೇಕ್ರಿ ಮ್ಯಾಲ. ತುರಿದು ಹಾಕೊಳ್ಕಿನ ಜಜ್ಜಿ ಹಾಕೊಂಡ್ರನ ಟೇಸ್ಟ್ ಬರ್ತೈತ್ರಿ ಇದಕ್ಕೆ. ಜಜ್ಜಿ ಹಾಕೊಂಡ್ಬಿಟ್ವಿ ಅಂದ್ರೆ ಕಟ್ಟಿನ ಸಾರು ರೆಡಿ ಐತಿ ನೋಡ್ರಿ ನಮ್ದು. ಚೆನ್ನಾಗಿ ಜಜ್ಜಿ ಹಾಕೊಂಡೀನಿ ರೀ. ಆಯ್ತು ರೀ, ಕುದಿ ಹಾಕತೈತಿ ನೋಡ್ರಿ, ಎಣ್ಣೆ ಬಿಟ್ಟೈತೆ ನೋಡ್ರಿ ಕಟ್ಟಿನ ಸಾರು. ಇನ್ನೊಂದು ಸ್ವಲ್ಪ ಕುದಿಲ್ರಿ ಇದು. ಕುದ್ಮೇಲೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿ ಬಿಟ್ಟಿವಂದ್ರೆ ಕಟ್ಟಿನ ಸಾರು ರೆಡಿ ಆಗಿಬಿಡ್ತೈತಿ ನೋಡ್ರಿ. ಹಾಂ, ಇದೆಲ್ಲ ನೊರೆ ನೊರೆ ಹೋಗ್ಬೇಕಲ್ರಿ, ಅಲ್ಲಿ ತನಕ ಕುದಿಲ್ರಿ. ಇದೊಂದು ಸ್ವಲ್ಪ ಸಣ್ಣ ಇಡ್ತೀನಿ ರೀ, ಇಟ್ಟು ಕುದಿಸ್ತೀನಿ ರೀ. ಆಯ್ತು ನೋಡ್ರಿ, ಬಂದ್ ಮಾಡಿದ್ದೀವಿ, ಕುದಿತ್ತು. ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಹಾಕಿ ಅಂದ್ರೆ ರೆಡಿ ಐತ್ರಿ ನಮ್ಮ ಕಟ್ಟಿನ ಸಾರು. ಇನ್ನು ಮುಂದೆ ಕಡುಬು ಮಾಡೋದಂದೇ ನೋಡ್ರಿ ಕೆಲಸ.
ಕಡುಬು ಮಾಡ್ತೀನಿ ರೀ ಇನ್ಮ್ಯಾಲ. ಆಯ್ತು ರೀ, ಇದು ಹಿಟ್ಟೆಲ್ಲ ನಾದಿಟ್ಟಿದ್ದೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ನಾದಿಟ್ಕೊಂಡ್ರೆ ಚೆಂದಂಗೆ ಸ್ಮೂತ್ ಆಗ್ತೈತೆ ರೀ ಹಿಟ್ಟು. ಎಣ್ಣೆ ಹಚ್ಚಿ ಮೊದಲು ಚೆನ್ನಾಗಿ ಹಿಂಗೆ ನಾದ್ಕೋಬೇಕು ನೋಡ್ರಿ. ಮೊದಲು ಹೆಂಗೆ ಕಾಣ್ತಿತ್ತಿಲ್ಲ ರೀ, ಎಷ್ಟು ಸ್ಮೂತ್ ಕಾಣಾಕತ್ತೈತಿ ನೋಡ್ರಿ ಹಿಟ್ಟು. ನಾ ಕೆಳಗೆ ಕೂತ ಮಾಡ್ತೀನಿ ರೀ. ಮೊದಲೇ ಮುಂಜಾನಿಂದ ಎದ್ದು ನಿಂತು ನಿಂತೆಲ್ಲ ಮಾಡಿ ಮಾಡಿ ಸಾಕಾಗಿತ್ತು ರೀ. ನಾ ಜಾಸ್ತಿ ಹೊತ್ತು ನಿಂತ್ಕೊಂಡು ಏನೂ ಮಾಡಲ್ಲ ರೀ. ರೊಟ್ಟಿ, ಚಪಾತಿ, ಹೋಳ್ಗೆ ಏನೋ ಮಾಡಿದ್ರು ಕೆಳಗೆ ಕೂತ್ ಮಾಡ್ತೀನಿ ರೀ. ಸಾರ ಪಲ್ಯ ಅಷ್ಟೇ ಮ್ಯಾಲೆ ನಿಂತು ಒಗ್ಗರಣೆ ಹಾಕ್ತೀನಿ ರೀ. ಹಿಂಗೆ ಹಿಟ್ಟಿನ ಕಡುಬು ಮಾಡಕ್ಕೆ ಪೇಡೆ ಮಾಡಿ ಇಟ್ಕೋಬೇಕು ರೀ. ಸಣ್ಣ ಸಣ್ಣ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಹಿಂಗೆ ತೀಡ್ಕೋಬೇಕು. ಈ ಕಣಕ್ಕೆ ಐತಿಲ್ರಿ, ಹಿಂಗೆ ತೀಡ್ಕೋಬೇಕು ನೋಡ್ರಿ. ಒಂದಿಷ್ಟು ಅಗಲಾದ್ರೆ ಸಾಕ್ರಿ, ಭಾಳ ದೊಡ್ಡ ಏನಾಗೋದು ಬ್ಯಾಡ್ರಿ. ಹಿಂಗೆ ತುಂಬ್ಕೋಬೇಕು ನೋಡ್ರಿ. ತುಂಬಿಕೊಂಡು ಹಿಂಗೆ ಎರಡು ಕಡೆ ಹಚ್ಚ ಹಿಂಗೆ ಕೂಡಿಸಿ ಇದು ಮಾಡ್ಕೊಂಬಿಟ್ರೆ ಕಡಬ ರೆಡಿ ರೀ. ನಾ ಭಾಳ ಹೋಳ್ಗೆ ಮಾಡ್ತೀನಿ ರೀ, ಕಡುಬು ಮಾಡೋದು ಭಾಳ ಕಡಿಮೆ. ನಮ್ಮ ಶ್ರೀಹರಿ ಹೋಳ್ಗಿನ ಮಾಡನತ್ತಿದ್ದ. ಇದು ಮೊದಲೇ ಹೂರ್ಣ ಕಡಿಮೆ ಐತಿ, ಭಾಳ ಕಡಿಮೆ ಆಗ್ತಾವ ಅಂಥೇಳಿ ಸುಮ್ಮ ಕಡುಬು ಮಾಡಾಕತ್ತೀನಿ ರೀ ನಾನು. ಹಿಂಗೆ ತುಂಬ್ಕೊಳ್ಳೋದು ನೋಡ್ರಿ, ಇದು ಮೇನ್ ಇದು ಐತಿ ನೋಡ್ರಿ. ಹಿಂಗೆ ಒತ್ಕೊಂಡು ಇದು ಮಾಡಿದ್ರೆ ಮುಗೀತ್ರಿ, ಕಡುಬು ರೆಡಿ ಇದು. ನಮ್ಮ ಚಿನ್ನ ಮಮ್ಮಿ ಯಾವಾಗಲೂ ಡಿಸೈನ್ ಮಾಡ್ತಿಲ್ಲ, ಹಂಗೆ ಮಾಡು ಅಂತ ಹೇಳಕತ್ತಿದ್ರಿ ರೀ. ಹತ್ರನು ಮಾಡಿ ತೋರಿಸ್ತೀನಿ ರೀ. ಹಿಂಗೆ ಸಿಂಪಲ್ಲಾಗಿ ಮಾಡ್ಕೋಬೋದು ರೀ. ಇಲ್ಲಾಂದ್ರೆ ಈಗ ನಾ ಮಾಡಿ ತೋರಿಸ್ತೀನಿ ನೋಡ್ರಿ. ಹಂಗೆ ಡಿಸೈನ್ ಮಾಡ್ಕೊಂಡ್ರೆ ಅಂದ್ರೆ ಅದು ಚಂದ ಇರ್ತೈತ್ರಿ ನೋಡಾಕ. ಟೈಮ್ ಇರ್ಲಿಕ್ಕಂದ್ರೆ ಸಾಧಾರಣ ಮಾಡ್ಕೊಳದ್ರಿ, ಇಲ್ಲ ಟೈಮ್ ಇತ್ತಪ್ಪ ಅಂತಂದ್ರೆ ಹಿಂಗೆ ಡಿಸೈನ್ ಮಾಡಿ ಒತ್ಕೊಂಡು ಚೆನ್ನಾಗಿ ಡಿಸೈನ್ ಮಾಡ್ಕೊಂಡು ಹಿಂಗೆ ಹಿಚ್ಕೊಂಡು ಇಟ್ಟಿವಿ ಅಂದ್ರೆ ರೀ, ಹಾಂ ಹಿಂಗೆ ಒತ್ಕೊಳ್ಳೋದು ನೋಡ್ರಿ. ಒಂದು ಮುಗುಚಿ ಒಂದು ಮುಗುಚಿ ಒಂದು ಹಿಂಗೆ ಮಾಡಿದ್ರೆ ಚಂದ ಆಗ್ತಾವ್ರಿ ಕಡುಬು ಡಿಸೈನಾಗಿ. ಇಷ್ಟ ನೋಡ್ರಿ, ಭಾಳ ಮಾಡೋದೇನಿದು ಇಲ್ರಿ. ಅವು ಚಂದ ಆಗ್ತಾವ್ರಿ ಡಿಸೈನ್ ಅದನ್ನು. ಹಂಗೆ ಮಾಡಿ ಮಮ್ಮಿ ಅನ್ನಕತ್ತಿದ್ರು ನಮ್ಮ ಚಿನ್ನು, ಹಾಗೆ ಮಾಡಾಕತ್ತಿದ್ದೀರಿ ನಾನು. ಹಿಂಗೆ ಮಾಡೋದ್ರಾಗ ಎಲ್ಲ ಕಡುಬು ಗಿಡುಬೆಲ್ಲ ಮಾಡೋದ್ರಾಗ ನಮ್ಮ ಚಿನ್ನನ ದೇವ್ರ ಬಾಣ ಅದೆಲ್ಲ ಕೊಟ್ಟಳ್ರಿ. ಕೊಟ್ಟು ಊಟ ಹಶುನು ಆಗೈತ್ರಿ, ಟೈಮ್ ಭಾಳ ಆಗೈತ್ರಿ, 3 ಗಂಟೆ ಆಗಿಬಿಟ್ಟಿತ್ರಿ ಇಷ್ಟೆಲ್ಲ ಮಾಡೋದ್ರೊಳಗೆ. ಹಂಗೆ ಅವ್ನಿಗೆ ಶ್ರೀಹರಿಗೆ ಊಟಕ್ಕೂ ಹಾಕಿ ಕೊಟ್ಟಳ್ರಿ ನಮ್ಮ ಚಿನ್ನು. ಮಮ್ಮಿ ತಾಟ್ ಮಾಡಿಕೊಡು, ನಾ ಹಾಕಿ ಕೊಡ್ತೀನಿ ಅವನಿಗೆ ಎತ್ತಂದಳ. ಕಡುಬು ಮಾಡಿ ದೇವ್ರ ನೈವೇದ್ಯ ಇಟ್ಟು ಊಟಕ್ಕೂ ಹಾಕಿ ಕೊಟ್ಟೇರಿ ನಾನು. ನೋಡ್ರಿ, ನನಗೆ ಭಾಳ ರೂಢಿ ಮಾಡೋದಿಲ್ರಿ ಇದು ಕಡುಬ. ಇನ್ನು ಹೋಳ್ಗೆ ಆದ್ರೆ ಅವಸರ ಅವಸರ ಮಾಡ್ತೀನಿ ರೀ. ನನಗೆ ಕಡುಬು ಮಾಡೋದಂದ್ರೆ ಮುಷ್ಕಿಲ್ ಬರ್ತದೆ ನೋಡ್ರಿ ಒಟ್ಟೆ.
ಆಯ್ತು ನೋಡ್ರಿ, ಎಲ್ಲ ತುಂಬಿಕೊಂಡು ಕರಿಬೇಕ್ರಿ ಸಣ್ಣ ಎಣ್ಣೆ ಒಳಗೆ ಚೆನ್ನಾಗೆ. ಸ್ವಲ್ಪ ಕಡಿಮೆ ಎಣ್ಣೆ ಒಳಗೆ ಕರಿತೀನಿ ರೀ ನಾನು. ಜಾಸ್ತಿ ಆದ್ರೆ ಸುಮ್ಮನೆ ಕರ್ದಿದ್ದ ಎಣ್ಣೆ ಭಾಳ ಯಾವುದಕ್ಕೆ ಯೂಸ್ ಮಾಡಿದ್ರೆ ನಮ್ಮ ಮನೆಯವರು ಒಂಥರ ಸ್ಮೆಲ್ ಬರ್ತೈತೆ ಅಡಿಗೆ ಅಂತಂತ ಕುಂದಿರ್ತಾರೆ. ಹಿಂಗಾಗಿ ಅದು ಕರ್ದಿದ್ದ ಎಣ್ಣೆ ಮತ್ತೆ ಏನರ ಕರಿಯಾಕೆ ಯೂಸ್ ಮಾಡ್ಬೇಕಾಗ್ತೈತಿ. ನಾವು ಮೊದ್ಲು ಮನ್ಯಾಗ ಏನರ ಕರಿಯೋದು ಭಾಳ ಕಡಿಮೆನೇ. ಹಿಂಗಾಗಿ ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಂಡೆ ಕರಿಲಾತಿದ್ದೆ ರೀ ನಾನು. ಹಂಗೆ ಬಾಜುಕ ಕಡುಬನ್ನು ಮಾಡ್ಕೊಳಕತ್ತಿದ್ದೆ ರೆಡಿ ಮಾಡ್ಕೊಂಡ್ರಿ. ಟೈಮ್ ಒಂದು ಭಾಳ ಆಗಿತ್ತಲ್ರಿ, ದೇವ್ರಿಗೆ ನೈವೇದ್ಯ ಇಟ್ಟು ಮಾಡ್ಕೋಬೇಕಂತ ಹೇಳಿ ಹಂಗೆ ಬಾಜುಕ ಕಡುಬು ಮಾಡಾಕತ್ತಿದ್ದೆ ರೀ. ಹಂಗೆ ಅವನು ಕರಿಲಾಕತ್ತಿದ್ದೆ ರೀ ಕಡುಬು. ನೋಡ್ರಿ ಹೆಂಗೆ ಬರ್ಲಾಕತ್ತಾವ ಕಡುಬ. ಚಂದಂಗೆ ಹಿಂಗೆ ಕಂದು ಬಣ್ಣ ಬರುತ್ತನ ಕರಿಬೇಕ್ರಿ ನಾವು. ಅರ್ಧಂಬರ್ಧ ತೆಗ್ರೆ ಚಂದ ಆಗೋದಿಲ್ಲ ರೀ, ಟೇಸ್ಟು ಚಂದ ಆಗೋದಿಲ್ಲ ರೀ, ಕಲರು ಚಂದ ಬರಲ್ಲ ರೀ. ಆಯ್ತು ರೀ, ಅವ್ರಿಗೆ ಮಾಡಿಕೊಟ್ಟಿನಿ ರೀ. ಮಾಡಿಕೊಟ್ಟು ಊಟಕ್ಕೆ ಹಾಕಿ ಕೊಡ್ತೀನಿ ರೀ. ನೋಡ್ರಿ, ರೈಸ್ ಹಾಕೀನಿ ರೀ ಈಗ. ಹಾಕಿ ಬಾಜುಕ ಕಟ್ಟಿನ ಸಾರು, ಉಪ್ಪಿನಕಾಯಿ ಕೊಡ್ತೀನಿ ನೋಡ್ರಿ. ನಮ್ಮ ಅಡಿಗೆ ಮಾಡಿದ ಅಡಿಗೆ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗಿರಿ, ಕಮೆಂಟ್ ಮಾಡಿರಿ. ಮತ್ತು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ಲಾರದ ಪೂರ್ತಿ ನೋಡಿರಿ. ದಯವಿಟ್ಟು ನಮ್ಮ ವಿಡಿಯೋಗಳನ್ನೆಲ್ಲ ಪೂರ್ತಿ ನೋಡಿರಿ ಮತ್ತು ಸ್ಕಿಪ್ ಮಾಡಬೇಡ್ರಿ. ಮತ್ತು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡ್ರಿ. ಮತ್ತು ನಮ್ದು ರಿಕ್ವೆಸ್ಟ್ ಐತಿ, ಪ್ಲೀಸ್ ಪೂರ್ತಿಯಾಗಿ ನೋಡಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ, ನಿಮಗೆ ಪುಣ್ಯ ಬರ್ತದೆ. ನೋಡ್ರಿ, ನಮ್ದು ಉತ್ತರ ಕರ್ನಾಟಕದ ಕರಿಗಡುಬು, ಹಸಿಮೆಣಸಿನ್ಕಾಯಿ ಕಟ್ಟಿನ ಸಾರು ರೆಡಿ ಆಯಿತು. ಎಲ್ಲ ಇಷ್ಟೇ ಕಡಿಮೆ ಅಡುಗೆ ಆದರೂ ಎಲ್ಲ ಕಲರ್ಫುಲ್ಲ ಆಗಿರ್ತೈತಲ್ರಿ ಅಡುಗೆ ನಮ್ದು. ನೋಡ್ರಿ, ಯಾರ್ಯಾರಿಗೆ ಇಷ್ಟ ಆಗೈತಿ ಬರ್ರಿ ನಮ್ಮ ಮನೆ ಊಟಕ್ಕೆ. ನಮ್ಮದು ಅಡುಗೆ ರೆಡಿ ಆಗೈತಿ ನೋಡ್ರಿ ಈಗ ಊಟದ ತಾಟು. ಬಂದು ಊಟ ಮಾಡಿ ಹೋಗ್ರಿ. ಕಡಿಮೆ ಮಾಡಿರಿ ಕಡುಬು ಅನ್ಬೇಡ್ರಿ. ನೀವು ಬಂದ್ರೆ ಇನ್ನೊಂದಿಷ್ಟು ಹೆಚ್ಚಿಗೆ ಮಾಡಿಕೊಡ್ತೀನಿ ಅಂತ್ರಿ ನಾನು. ಬರ್ತೀನಿ ರೀ, ಧನ್ಯವಾದಗಳು.